ವಿದ್ಯಾರಣ್ಯಪುರದ ಕಾಳಿಕಾ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಸ್ವಾಮಿಗಳಾದಂಥ ವಸಂತ್ ಕುಮಾರ್ ಸ್ವಾಮಿಗಳ ಅವರ ನೇತೃತ್ವದಲ್ಲಿ ಇವತ್ತು ಕುಸ್ತಿ ಪಂದ್ಯಾವಳಿಗಳು ನಡೀತಾ ಇದೆ. ಇದಕ್ಕೆ ಪ್ರೋತ್ಸಾಹಕವಾಗಿ ಅನೇಕ ಯುವಕರು, ನಮ್ಮ ತಿಂಡ್ಲು ಬಾಯ್ಸಿನ ಆನಂದ್ ಇರ್ಬೋದು, ನಮ್ಮ ಚಲಪತಿಯವರು ಇರ್ಬೋದು, ನಮ್ಮ ಅಶ್ವಥ್ ಅವರು ಇರ್ಬೋದು, ರವೀಂದ್ರ ಅವರು ಇರ್ಬೋದು, ಎಲ್ಲರೂ ಪ್ರತಿಯೊಬ್ಬರ ಹೆಸರು ಹೇಳಬೇಕು. ರಾಮಣ್ಣವರು, ಅದರಲ್ಲೂ ಕುಸ್ತಿಪಟು ರೇವಣ್ಣವರು, ಅವರು ಎಲ್ಲರೂ ಒಟ್ಟಿಗೆ ಸೇರಿ ಈ ಭಾಗದಲ್ಲಿ ಮೊದಲನೇ ಬಾರಿಗೆ ಇಲ್ಲಿ ರಾಜ್ಯ ಮಟ್ಟದ ಕುಸ್ತಿ ಪಂದ್ಯಾವಳಿಗಳನ್ನು ನಡೆಸ್ತಾ ಇದ್ದಾರೆ. ಬಹುಶಃ ನಾವು ಅನೇಕ ನಮ್ಮ ದೇಶೀಯ ಆಟಗಳನ್ನ ನಾವು ಮರ್ತು ಬಿಟ್ಟಿದ್ದೀವಿ. ಬಹುಶಃ ನಮಗೆಲ್ಲರಿಗೂ ಗೊತ್ತು, ಹಿಂದೆ ಹಿಂದಿನ ಕಾಲದಲ್ಲಿ ಖೋಖೋ ಇರ್ಬೋದು, ಕಬಡ್ಡಿ ಇರ್ಬೋದು, ನಮ್ಮ ಕುಸ್ತಿ ಪಂದ್ಯಾವಳಿಗಳಿರ್ಬೋದು, ನಿರಂತರವಾಗಿ ಪ್ರತಿ ಭಾಗದಲ್ಲೂ ನಡೀತಾ ಇರೋವು. ಆದರೆ ಇತ್ತೀಚಿನ ದಿನಗಳಲ್ಲಿ ಇದಕ್ಕೆ ಪ್ರೋತ್ಸಾಹ, ದೇಶೀಯ ಕ್ರೀಡೆಗಳಿಗೆ ಪ್ರೋತ್ಸಾಹ ಕಮ್ಮಿ ಆಗಿದೆ. ಅದರಲ್ಲಿ ನಮ್ಮ ಗುರುಗಳು ಇವತ್ತು ವಸಂತ್ ಕುಮಾರ್ ಶಾಸ್ತ್ರಿಗಳು ಇಂಥ ಒಂದು ಒಳ್ಳೆ ಕೆಲಸವನ್ನು ಈ ಭಾಗದಲ್ಲಿ ಮಾಡಿ ಯುವಕರಲ್ಲಿ ಉತ್ತೇಜನ ನೀಡಿ ಯುವಕರು ಇಂಥದ್ರಲ್ಲಿ ಭಾಗಿಯಾಗಬೇಕು ಅನ್ನೋ ಒಂದು ಒಳ್ಳೆ ಕಲ್ಪನೆ ಇಟ್ಕೊಂಡು ಬಹುಶಃ ಇಂಥ ಒಂದು ಒಳ್ಳೆ ಕುಸ್ತಿ ಪಂದ್ಯಾವಳಿಗಳನ್ನ ನಡೆಸ್ತಾ ಇದ್ದಾರೆ. ನಿಜವಾಗ್ಲೂ ಅವರಿಗೆ ನಾನು ಧನ್ಯವಾದಗಳು ಹೇಳ್ತೀನಿ. ಆ ತಾಯಿ ದುರ್ಗಾ ಪರಮೇಶ್ವರಿ ಈ ಭಾಗದಲ್ಲಿ ಇವರು ಮಾಡ್ತಾ ಇರುವಂಥ ಸೇವೆ, ಆ ತಾಯಿ ಆಶೀರ್ವಾದ ಎಲ್ಲರಿಗೂ ಈ ಭಾಗದಲ್ಲಿ ಇರೋ ಎಲ್ಲರಿಗೂ ಇರಲಿ ಅಂತ ಈ ಸಮಯದಲ್ಲಿ ಹೇಳ್ತಾ, ಇನ್ನಷ್ಟು ನಿಮ್ಮ ಜೊತೆಯಲ್ಲಿ ನಾವು ಇರ್ತೀವಿ ಸ್ವಾಮಿಗಳೇ. ಇಂಥ ಕಾರ್ಯಕ್ರಮಗಳು ನಾವು ಯಾವಾಗಲೂ ಯುವಕರಲ್ಲಿ, ಯಾಕೆಂದರೆ ಕ್ರಿಕೆಟ್ ಆಡಿಸ್ತೀವಿ, ಯಾವಾಗಲೂ ಕಬಡ್ಡಿ ಆಡಿಸ್ತೀವಿ, ಎಲ್ಲ ಆಡಿಸ್ತೀವಿ, ಇದ್ರ ಜೊತೆಯಲ್ಲಿ ಇದೂ ಇನ್ನು ಮೇಲೆ ಶುರು ಮಾಡೋಣ, ನಿಮ್ಮ ಜೊತೆಯಲ್ಲಿ ನಾನು ಇರ್ತೀನಿ ಅಂತ ಹೇಳಿ ನನ್ನ ಕರೆಸಿ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗುವಂಥ ಅವಕಾಶವನ್ನು ಮಾಡಿಕೊಟ್ಟಕ್ಕೆ ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತುಗಳಿಗೆ ವಿರಾಮ ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.